ಕಟ್ಟಿರಿ ನನ್ನ ದೋಂಡಗನಾಕಿಗೆ, ದಂಡಿ ಕಟ್ಟಿರಿ ನನ್ನ ದೋಂಡಗನಾಕಿಗೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ. ಚೇರಿ ನನ್ನ ಕುಸಲಗನಾಕಿಗೆ, ಕೋಕಮ ಚೇರಿ ನನ್ನ ಕುಸಲಗನಾಕಿಗೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ. ಗಂಧ ಹಚ್ಚಿರಿ ನನ್ನ ಗರುಡಗನಾಕಿಗೆ, ಗಂಧ ಹಚ್ಚಿರಿ ನನ್ನ ಗರುಡಗನಾಕಿಗೆ, ನಾಲ್ಯಾರು ಬೇಗನ ಮಲೆಗೆ ಮೋಡಸಿರೆ, ನಾಲ್ಯಾರು ಬೇಗನ ಮಲೆಗೆ ಮೋಡಸಿರೆ. ಅರಿಶಿನ ಚಿರಿ ನನ್ನ ಸರಸಗನಾಕಿಗೆ, ಅರಿಶಿನ ಚಿರಿ ನನ್ನ ಸರಸಗನಾಕಿಗೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ. ಆರುತಿ ಬೆಳಗಿರಿ ನನ್ನ ಅರುಣಗನಾಕಿಗೆ, ಆರುತಿ ಬೆಳಗಿರಿ ನನ್ನ ಅರುಣಗನಾಕಿಗೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ, ನಲ್ಯಾರು ಬೇಗನ ಮಲೆಗೆ ಮೋಡಸಿರೆ. ಕಸಕಾಸಿ ಕೊಬ್ಬರಿ ಹಸನುಳ ಜಿಲಬಿ ಬಿಸಿಯ ಊರನ ಗಡಬ ಬಿಳಿ ಬೆಲ್ಲ, ಅಲ್ಲ ಅಂಗಡಿ ಬೇರ ಮ್ಯಾಲೆ ಉಪ್ಪಿನಕಾಯಿ ಮನಬೇಡಿ ಎನ ಜೀವ ಬಗಸ್ಯಾವ ತಾಯಿ ಬಾಂಕಿ ಕಾಡತಾವ, ಬಾಂಕಿ ಕಾಡತಾವ, ಪರಿಪರಿಯದಿಂದ ಬಾಂಕಿ ಕಾಡತಾವ. ಬ್ಯಾಳಿಯ ಹಾಕ ಹೋಳಿಗೆ ಮಾಡ, ಜಳ ಜಳ ತೆಂಬಿಗಿ ಬ್ಯಾಳಿ ಗಿಡ, ರಸ್ತ ಬಾಳೆ ಅನ್ನ ಸುಲದ ಮುಂದೆಟ್ಟಾರ ಇಸ ಮಾಡಿ ತುಸ ನಾನು ತಿಂದಿನ ತಾಯಿ ಬಾಂಕಿ ಕಾಡತಾವ, ಬಾಂಕಿ ಕಾಡತಾವ, ಪರಿಪರಿಯದಿಂದ ಬಾಂಕಿ ಕಾಡತಾವ.
ಕೂತಲ್ಲಿ ಆಕಳಕಿ ನಿತ್ತಲ್ಲಿ ತೂಗಳಕಿ ಏಳಲಾರಿನ ತಾಯಿ ತೋಳಾರ ಹಿಡಿಯ. ಸುವರಿ ಮಂಚದ ಮ್ಯಾಲ ಸೊಪ್ಪತಿ ಹಾಸಿಗೆ ಮಾಡಿ ಮಾಂಸಕ ನನ್ನ ಎಳದಾಕ ತಾಯಿ ಬಾಂಕಿ ಕಾಡತಾವ, ಬಾಂಕಿ ಕಾಡತಾವ, ಪರಿಪರ್ಯದಿಂದ ಬಾಂಕಿ ಕಾಡತಾವ. ಹೋಳಿಯ ಹುಣ್ಣಿಮೆ ತಣ್ಣನ ತಂಗಾಳಿ ಚಳಿಯ ಬಾಳ ತಾಯಿ ಕದವಾರ ಹಿಕ್ಕಾಯ್. ಮಾಳಿಗೆಯರ ಬೆಳಕಿಂಡೆ ಮೊತ್ತ ಬಣ್ಣದ ಹಚ್ಚಡ ಬಿಗ ಬಿಗದ ವಚ್ಚ ಬಾಂಕಿ ಕಾಡತಾವ, ಬಾಂಕಿ ಕಾಡತಾವ, ಪರಿಪರ್ಯದಿಂದ ಬಾಂಕಿ ಕಾಡತಾವ. ನವ ತಿಂಗಳವ್ವ ಮೇಯಲ ನೋವ ತಿಂದಿನವ್ವ, ನವ ತಿಂಗಳವ್ವ ಮೇಯಲ ನೋವ ತಿಂದಿನವ್ವ, ನೋವ ತಿಂದು ಜೋರವ ಇಟ್ಟು ಸೂರ್ಯ ನಡೆದಿನವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ. ಮಗನ ಹಾಡದಿನವ್ವ ಮನೆ ತುಂಬ ಬೆಳಕ ಕಂಡಿನವ್ವ, ಮಗನ ಹಾಡದಿನವ್ವ ಮನೆ ತುಂಬ ಬೆಳಕ ಕಂಡಿನವ್ವ. ರಾಮ ಬೆಲ್ಲಗಳು ಹೂವ ಜೊತೆಯಾಗ ಕಂದನ ಪಡದಿನವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ. ಗಟ್ಟಿ ತೋಟಿಲವ್ವ ಆತಗ ತಂದ ಕಟ್ಟಿನವ್ವ, ಗಟ್ಟಿ ತೋಟಿಲವ್ವ ಆತಗ ತಂದ ಕಟ್ಟಿನವ್ವ. ತೋಟಲದಾಗ ದ್ರೇಟನ ಮನೆಗೆ ಮೊಟ್ಟಿ ತೂಗಿನವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ. ಹೆಸರ ಏಟಿನವ್ವ ವಸದ ಕುಸಲ ರಂಗನವ್ವ, ಹೆಸರ ಏಟಿನವ್ವ ವಸದ ಕುಸಲ ರಂಗನವ್ವ. ಹೆಸರ ಎಟ್ಟು ಪೂರ್ವದಲ್ಲಿ ಜೋಗಳಾಡಿನವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ. ಯಾರ ಪುಣ್ಯನವ್ವ ಗೊಬದಾದಿ ಸದಾಶಿವನ ಪುಣ್ಯನವ್ವ, ಯಾರ ಪುಣ್ಯನವ್ವ ನಾವಳಿಗೆ ಹನುಮಪ್ಪನ ಪುಣ್ಯನವ್ವ. ಪಾದಕ ಬಿದ್ದು ಕಂದನ ಪಡೆದು ಜೋಗಳಾಡಿನವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ.
ಮಾರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ. ಎಳೆ ತುಳಸಿಯವನ ಮಾಲಿಯ ಕೊರಳೋಳು, ಎಳೆ ತುಳಸಿಯವನ ಮಾಲಿಯ ಕೊರಳೋಳು, ಹೊಳೆಯ ಪೀತಾಂಬರ ಹೊಳೆಯ ಪೀತಾಂಬರ ಬೇಂದಲ ಪೂವ ನಿನ್ನ. ಆ ಮೂರ್ತಿಯನ್ನು ನಿಲ್ಲಿಸೋ ಮಾಧವ ನಿನ್ನ, ಮೂರ್ತಿಯನ್ನು ನಿಲ್ಲಿಸೋ ಮಾಧವ ನಿನ್ನ. ಮೋತಿನ ಹಾರವ ರವರತ್ನದೋಂಗರ, ಮೋತಿನ ಹಾರವ ರವರತ್ನದೋಂಗರ, ಮಾತ ಶ್ರೀಲಕುಮಿಯ ಮಾತ ಶ್ರೀಲಕುಮಿಯ ಪುರದಲ್ಲಪ್ಪುವೆ ನಿನ್ನ. ಆ ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ, ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ. ಭಕ್ತರ ಕಾಮಧೇನ ಕಲ್ಪವತಾರೋ ಅಂತ, ಭಕ್ತರ ಕಾಮಧೇನ ಕಲ್ಪವತಾರೋ ಅಂತ, ಮೋಕ್ತಿದಾಯಕ ನಮ್ಮ ಮೋಕ್ತಿದಾಯಕ ನಮ್ಮ ಪುರಂದರ ಇಟ್ಟಲನ. ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ, ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ. ನಮಗ್ಯಾರು ಸರಿಯಲ್ಲ ನಿಮಗ್ಯಾರು ಹಿತವಿಲ್ಲ, ನಮಗ್ಯಾರು ಸರಿಯಲ್ಲ ನಿಮಗ್ಯಾರು ಹಿತವಿಲ್ಲ, ನಮಗ ನಿಮಗ ನ್ಯಾಯ ನಮಗ ನಿಮಗ ನ್ಯಾಯ ಹೇಳುವರಿಲ್ಲ ಕೃಷ್ಣ. ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ, ಮೂರುತಿಯನ್ನು ನಿಲ್ಲಿಸೋ ಮಾಧವ ನಿನ್ನ. ತಗೊಂಡ ನೀರಿಗೆ ಹೋದರ ನೀರಿನೊಳಗ ಸರ್ಪ ಅಡಗಿದ್ದಾವ, ನೀರಿನೊಳಗ ಸರ್ಪ ಅಡಗಿದ್ದಾವ, ನೀರಿನೊಳಗ ಸರ್ಪ ಅಡಿಗ ಚಂದ್ರವಾಯಿ ಪೂಜೆಗಳ ನಡೆದಿದ್ದಾವ. ಜೈ ಮಂಗಳ ಮಿತ್ರ ಸುಯ್ ಮಂಗಳ. ತಾಲಿಯ ತಗೊಂಡ ಹಾಲಿಗೆ ಹೋದರ ಹಾಲಿನೊಳಗ ಸರ್ಪ ಅಡಗಿದ್ದಾವ, ಹಾಲಿನೊಳಗ ಸರ್ಪ ಅಡಗಿದ್ದಾವ, ಹಾಲಿನೊಳಗ ಸರ್ಪ ಅಡಿಗ ಚಂದ್ರವಾಯಿ ಪೂಜೆಗಳ ನಡೆದಿದ್ದಾವ. ಜೈ ಮಂಗಳ ಮಿತ್ರ ಸುಯ್ ಮಂಗಳ. ಹಾಲಿಗೆ ಹೋದರ ಹಾಲಿನೊಳಗ ಸರ್ಪ ಅಡಗಿದ್ದಾವ, ಹಾಲಿನೊಳಗ ಸರ್ಪ ಅಡಗಿದ್ದಾವ, ಹಾಲಿನೊಳಗ ಸರ್ಪ ಅಡಿಗ ಚಂದ್ರವಾಯಿ ಪೂಜೆಗಳ ನಡೆದಿದ್ದಾವ. ಜೈ ಮಂಗಳ ಮಿತ್ರ ಸುಯ್ ಮಂಗಳ.
ಬುಟ್ಟಿಯ ತಗೊಂಡ ಹೂವಿಗೆ ವಾದರ ಹೂವಿನೊಳಗ ಸರ್ಪ ಅಡಗಿದ್ದಾವ, ಹೂವಿನೊಳಗ ಸರ್ಪ ಅಡಗಿದ್ದಾವ, ಹೂವಿನೊಳಗ ಸರ್ಪ ಅಡಿಗಾವ. ಚಂದ್ರವಾಯಿ ಪೂಜೆಗಳ ನಡೆದಿದ್ದಾವ. ಜೈ ಮಂಗಳ ಮಿತ್ರ ಸುಯ್ ಮಂಗಳ.
ಕೆಂಪ
ಸೀರೆ ನೋಟ ಗುಂಪ ನೀರಿಗೆ ಒಯ್ದು ತಾಯಿ ಕಾಳಮ್ಮ ಜಾಗ ಜೋತೆ, ತಾಯಿ ಕಾಳಮ್ಮ ಜಾಗ ಜೋತೆ, ತಾಯಿನಿ ಕಾಳಮ್ಮ ಜಗಜ್ಯೋತಿ ರನ್ನ ಕಂದನ ಬೇಡಿ ಕುಳತಿದ್ದಾಳ. ಜೈ ಮಂಗಳ ಮಿತ್ರ ಸುಯ್ ಮಂಗಳ. ಹಸರ ಸೇರೆ ನೋಟ ಗೊಂಪ ನೇರಿಗೆ ಒಯ್ದು ತಾಯಿ ಕಾಳಮ್ಮ ಜಾಗ ಜೋತೆ, ತಾಯಿ ಕಾಳಮ್ಮ ಜಾಗ ಜೋತೆ, ತಾಯಿನಿ ಕಾಳಮ್ಮ ಜಗಜ್ಯೋತಿ ರನ್ನ ಪುತ್ರನ ಬೇಡಿ ಕುಳತಿದ್ದಾಳ. ಜೈ ಮಂಗಳ ಮಿತ್ರ ಸುಯ್ ಮಂಗಳ. ಅಟ್ಟ ಅಡಿಗೆನಲ್ಲ ಕಾಶಿ ತುಪ್ಪನಲ್ಲ, ಹೋಗೋ ಭಗತರ ಮನೆಗೆ ಸ್ವಾಗಸಿಲ್ಲ, ಹೋಗೋ ಭಗತರ ಮನೆಗೆ ಸ್ವಾಗಸಿಲ್ಲ, ಹೋಗೋ ಭಗತರ ಮನೆಗೆ ಸೊಗಸಿಲ್ಲ. ಏರನ್ನ ನಾಲಿಗೆ ಸತ್ರ ಬೇಡಿದಾನ. ಜೈ ಮಂಗಳ ಮಿತ್ರ ಸುಯ್ ಮಂಗಳ.
ಪಂಡಿತರು ಪಂಡಿತರು ಎಂದು ಪುಂಡಲೀಕನನ್ನು ಪೂಜಿಸಿದರಯ್ಯ. ಪುಂಡಲೀಕನ ಪರತತ್ವ ತಿಳಿಯದೆ ಹಾಗೆ ಹೋದರಯ್ಯ. ಕೆಚ್ಚಲ ಉಣ್ಣೆ ನೊರೆವಾಲನರಿಯದಂತೆ ಮಾತಿನ ಮಂಟಪದಲ್ಲಿ ಮಹಾದೇವನ ನೆನೆದು ಮಹವ ಕೂಡಬಲ್ಲರೆ. ನಿಜ ಭಕ್ತಿಯಿಂದರ್ಚಿಡಡೆ ತಾನೇ ತಾನಾದ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ. ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ. ಪಂಡಿತರು ಪಂಡಿತರು ಎಂದು ಪುಂಡಲೀಕನನ್ನು.